ಇದು Nisarga Creationsಗೆ ಸುಸ್ವಾಗತವನ್ನು ಕೋರುತ್ತಾ ಈ ತರಗತಿಯಲ್ಲಿ ವ್ಯಂಜನಾಕ್ಷರಗಳಿಂದ ಕೂಡಿದ ಎರಡು ಅಕ್ಷರಗಳ ಪದಗಳು, ಎರಡು ಅಕ್ಷರಗಳ ಪದಗಳು ಯಾವುವು ಅಂತ ನೋಡೋಣ. ಎರಡು ಅಕ್ಷರಗಳ ಬರಬೇಕಿದ್ದು ಪದಗಳು, ಎರಡು ಅಕ್ಷರಗಳ ಪದಗಳು ಅಂತ ಬರ್ಕೊಂಡು ಮೊದಲನೇ ಅಕ್ಷರ ವ್ಯಂಜನಾಕ್ಷರಗಳಲ್ಲಿ ಕಾವರ್ಗ, ಅದರಲ್ಲಿ ಮೊದಲನೇ ಅಕ್ಷರ ಕ, ಕಾಗೆ ಕಣ ಬರ್ಕೊಳ್ಳೋಣ. ಕಣನೂ ಬರ್ಬೋದು ಅಥವಾ ಕರನೂ ಬರ್ಬೋದು. ಬೇಕಾದಷ್ಟು ಪದಗಳಿದ್ದಾವೆ. ಆದರೆ ಈಗ ನಾವು ಸ್ಟಾರ್ಟಿಂಗಲ್ಲಿ ಕಲಿಯೋದಕ್ಕೋಸ್ಕರ ಒಂದು ಅಥವಾ ಎರಡು ಪದಗಳನ್ನು ಮಾತ್ರ ರಚಿಸಿ ಕಲಿಯೋಣ. ಅನಂತರ ಖ, ಖಾಗೆ ಖಗ, ಖಗ ಅಂತ ಬರೆಯೋಣ. ಕಣ ಅಂದರೆ ಒಂದು ಸ್ಮಾಲ್ ಪೀಸ್ ಅಂತ ಹೇಳ್ಬೋದು. ಕರ ಅಂದರೆ ಕೈ ಅಂತ ಬರುತ್ತೆ. ನೆಕ್ಸ್ಟ್ ಇದು ಖ, ಎರಡನೇ ಖ, ಅದು ಖಗ. ಖಗ ಅಂದರೆ ಪಕ್ಷಿ, ಪಕ್ಷಿಗಳು ಅಂತ ಆಗುತ್ತೆ. ನೆಕ್ಸ್ಟ್ ಗ, ಗಾಗೆ ಗರ, ಗರ ಅಂದರೆ ದೆವ್ವ ಅಂತಲೂ ಆಗುತ್ತೆ. ನೆಕ್ಸ್ಟ್ ಗಣನೂ ಬರ್ಬೋದು. ಬೇಕಾದಷ್ಟು ಪದಗಳಿದ್ದಾವೆ. ನಾವು ಸದ್ಯಕ್ಕೆ ಎರಡು ಅಥವಾ ಒಂದು ಪದವನ್ನು ಹೇಗೆ ರಚಿಸೋದು, ಅದನ್ನು ಹೇಗೆ ಉಚ್ಚಾರ ಮಾಡೋದು ಅಂತ ತಿಳ್ಕೊಂಡು ಹೋಗೋಣ. ಸೊ ಮೊದಲನೇ ಅಕ್ಷರ ಕ, ಇದು ಕ ಅಣ್ಣ ಕಣ, ಕ ರ ಕರ. ಎರಡನೇ ಅಕ್ಷರ ಖ, ಖಾಗೆ ಖಗ, ಅದನ್ನು ಬರೆದಿದ್ದೀನಿ. ಮೂರನೇ ಅಕ್ಷರ ಗ, ಗಾಗೆ ಗರ, ಗ ಗಣ. ನಾಲ್ಕನೇ ಅಕ್ಷರ ಘ, ಘಾಗೆ ಘಟ, ಘಟ, ಘಟ ಅಂತ ಬರುತ್ತೆ. ಘಟ್ಟನೂ ಇದೆ. ಒತ್ತಕ್ಷರಗಳನ್ನು ಯೂಸ್ ಮಾಡೋದು ಅಂದರೆ ಘಟ್ಟ ಬೇಕಾದರೂ ಬರುತ್ತೆ, ಘಟ್ಟ.
ಒತ್ತಕ್ಷರಗಳನ್ನು ಹೇಗೆ ಯೂಸ್ ಮಾಡೋದು, ಹೇಗೆ ಪ್ರೊನೌನ್ಷಿಯೇಟ್ ಮಾಡೋದು ಅಂತ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಕಲೀತಾ ಬರೋಣ. ಸೊ ಕ, ಖ, ಗ, ಘ. ಅನಂತರ ಚ ವರ್ಗ ಬರುತ್ತೆ. ಚ ವರ್ಗದಲ್ಲಿ ಮೊದಲನೇ ಅಕ್ಷರ ಚ, ಚಾಗೆ ಛಲ ಬರೆಯೋಣ. ನೆಕ್ಸ್ಟ್ ಎರಡನೇ ಅಕ್ಷರ ಛ, ಛಾಗೆ ಛತ ಬರೆಯೋಣ. ಛತ ಅಂತ ಒಂದು ಪದ ಛತ. ಅನಂತರ ಛಲನೂ ಬರಿಬೋದು ನಾವು, ಛ ಛಲ ಅಂತಲೂ ಒಂದು ಪದ ಬರೀಬೋದು. ಸೊ ಚ ಛ. ನೆಕ್ಸ್ಟ್ ಮೂರನೇದು ಜ, ಜಾಗೆ ಜಲ, ಜನನೂ ಬರೀಬೋದು. ಜಗ ಇದೆ, ಬೇಕಾದಷ್ಟು ಪದಗಳಿದೆ. ಸದ್ಯಕ್ಕೆ ಎರಡು ಒಂದು ಅಥವಾ ಒಂದು ಪದನ ರಚಿಸ್ತಾ ಹೋಗೋಣ. ಸೊ ಚ ಛ ಜ. ನೆಕ್ಸ್ಟ್ ಝ. ಪ್ರೊನೌನ್ಸಿಯೇಷನ್ನು ಅಂದರೆ ಉಚ್ಚಾರಣೆ ತುಂಬ ಇಂಪಾರ್ಟೆಂಟು. ಪದಕ್ಕೆ ಪದ, ಲೆಟರ್ಸ್ಗೆ ಲೆಟರ್, ಅಂದರೆ ಅಕ್ಷರಕ್ಕೆ ಅಕ್ಷರ ಏನು ಉಚ್ಚಾರಣೆ ವ್ಯತ್ಯಾಸ ಇದೆ ಅಂತ ನಾವು ತಿಳ್ಕೊಂಡು ಬರಬೇಕು. ಇಲ್ಲ ಅಂತಂದರೆ ನಮಗೆ ಬರೆಯೋದಕ್ಕೆ ಕಷ್ಟ ಆಗುತ್ತೆ. ಮಕ್ಕಳೆಲ್ಲ ಹೇಳಬೇಕಾದ್ರೆ ಕ್ವಶನ್ ಆನ್ಸರ್ಸ್ ಕರೆಕ್ಟಾಗಿ ಹೇಳ್ತಾರೆ, ಬರೀಬೇಕಾದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುತ್ತೆ. ಅದಕ್ಕೆ ಕಾರಣ ನಮಗೆ ಅಕ್ಷರಗಳ ಉಚ್ಚಾರಣೆ ವ್ಯತ್ಯಾಸ ಗೊತ್ತಾಗಲ್ಲ, ಆವಾಗ ಅಕ್ಷರಗಳು ರಾಂಗ್ ಆಗ್ತವೆ, ಮಾರ್ಕ್ ಸ್ಕೋರಿಂಗು ಕಮ್ಮಿ ಆಗ್ತಾ ಹೋಗುತ್ತೆ. ಅದರಿಂದ ಮೊದಲಿಂದ ಕಲಿಬೇಕಾದ್ರೆ ನಾವು ಅಕ್ಷರಗಳ ಉಚ್ಚಾರಣೆ ನಾವು ನೋಡಬೇಕು. ಇದು ಝ ಸರ ಅಂತ ಹಾಕ್ತೀನಿ. ಝರಿ ಅಂತಿದೆ, ಅದೇ ರೀ ಗುಣಿತಾಕ್ಷರ ಬರೋದ್ರಿಂದ ನಾನು ಸರ ಮಾಡ್ತೀನಿ. ಇನ್ನು ಬೇಕಾದ್ರೆ ಬೇರೆ ಬೇರೆ ವರ್ಡ್ಸ್ ಬೇಕಾದ್ರೂ ನಾವು ಮಾಡ್ಬೋದು. ಝಣ, ಝಣ ಝಣ ಅನ್ನೋ ಅಂಥ ಪದನೂ ಇದೆ. ಸದ್ಯಕ್ಕೆ ಝಣ ಅದು ಮಾಡೋಣ. ಸೊ ಚ ಚ ಚ ಝ ಅಷ್ಟು. ಈಗ ಕ ವರ್ಗ ಆಯಿತು, ಚ ವರ್ಗ ಆಯಿತು, ಈಗ ಟ ವರ್ಗ. ಟ ವರ್ಗಕ್ಕೆ ಟ ಟ ಇದು ಆ್ಯಕ್ಚುಲಿ ಮೊದಲು ಬರೋದು ತುಂಬ ಅಪರೂಪ. ಟಪಾಲು ಅನ್ನೋ ಒಂದು ಪದ ಇದೆ, ಅದು ಮೂರು ಅಕ್ಷರಕ್ಕೆ ಹೋಗುತ್ತೆ. ನಾವೀಗ ಎರಡು ಅಕ್ಷರಗಳನ್ನು ಮಾಡೋದ್ರಿಂದ ಇದರಲ್ಲಿ ನಾನು ಟಪ ಅಂತ ಬರೀತೀನಿ. ಅಂದರೆ ಇದು ಟಪ ಟಪ ಅಂತ ಹೇಳ್ತೀವಲ್ಲ, ಆ ಪದದಲ್ಲಿ ಟಪ ಟಪ ಅಂದಾಗ ಎರಡು ಸರಿ ಇದನ್ನು ಬರೀತೀವಿ. ನಾನು ಒಂದು ಸರಿ ಟಪ ಅಂತ ಬರೀತೀನಿ. ಸೊ ಟ ಟಪ. ನೆಕ್ಸ್ಟ್ ಠ, ಠಾಗೆ ಠಕ್ಕ ಬರೆಯೋಣ, ಒತ್ತಕ್ಷರದ್ದು ಟಕ್ಕ. ಟಕ್ಕ ಅಂದರೆ ಕಳ್ಳ ಅಂತಲೂ ಆಗುತ್ತೆ. ಠ ಠಕ್ಕ. ನೆಕ್ಸ್ಟ್ ಡ. ಡ ಮೊದಲನೇ ಅಕ್ಷರವಾಗಿ ಬರೋದು ತುಂಬ ಅಪರೂಪ. ಇದು ಮಧ್ಯಕ್ಕೆ ಬರುತ್ತೆ. ಅಂದರೆ ಒಂದು ಪದ ಇರಬೇಕಾದ್ರೆ ಅಕ್ಷರಗಳ ಮಧ್ಯಕ್ಕೆ ಯೂಸ್ ಮಾಡ್ತೀವಿ. ಸದ್ಯಕ್ಕೆ ನಾವು ಡ, ಅದಕ್ಕೆ ಡ ಡಮ್ ಅಂದರೆ ಡಮ್ ಡಮ್ ಸೌಂಡನ್ನು ಹೇಳುವಂತಹ ಪದ, ಅದರಲ್ಲಿ ಡಮ್ ಅನ್ನುವಂಥ ಒಂದು ಇದನ್ನು ತಗೊತೀವಿ. ಡಮ್, ಡಣ, ಡಣ ಡಣ ಆ ಥರ ಎಲ್ಲ ಯಾವ್ದು ಬೇಕಾದ್ರೂ ತಗೊಬೋದು. ಡಣ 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 ಸೌಂಡ್ ಬರುತ್ತೆ ಅಂತ ಹೇಳ್ತೀವಲ್ಲ, ಅದು ಡಣನೂ ತಗೊಬೋದು. ಸೊ ಇದು ಟ ಠ ಡ. ಅನಂತರ ಢ ಬರುತ್ತೆ. ಢಾಗೆ ಢ ಪ್ಲಸ್ ಬಂದರೆ ಢ ಆಗುತ್ತೆ. ಢಾಗೆ ಢಮರು ಅನ್ನೋ ಮೂರು ಅಕ್ಷರದ ಪದ ಆಗುತ್ತೆ. ನಾನಿಲ್ಲಿ ಸೌಂಡನ್ನು ಹೇಳ್ತೀನಿ. ಢಣ, ಢಮರುನು ಹಾಕ್ಬೋದು, ಮೂರು ಅಕ್ಷರ ಆಗುತ್ತೆ. ಅದ್ರ ಜೊತೆಗೆ ರು, ರಾ ಕೊಂಬು ರು ಗುಣಿತಾಕ್ಷರ ಬರುತ್ತೆ. ನಾವಿನ್ನೂ ಗುಣಿತಾಕ್ಷರಕ್ಕೆ ಹೋಗಿಲ್ಲ, ಅದರಿಂದ ಢಣ ಢಣ ಅಂತ ಹೇಳೋದನ್ನು ಒಂದು ಉಚ್ಚಾರಣೆ ಡಣ ಅಂತ ಬರಿತೀನಿ. ಸೊ ಢ ಢಣ, ಢ ಢಕ್ಕ ಅದನ್ನು ಬರೀಬೋದು. ಡಕ್ಕನ್ ಅಂತ ಬರೋ ಅಂಥದ್ದನ್ನು ಡಕ್ಕ ಅಂತಲೂ ಬರೀಬೋದು. ಢ ಎರಡನೇ ಖ, ಅದಕ್ಕೆ ಒತ್ತಕ್ಷರ ಡಕ್ಕ. ಸೊ ಟ ಠ ಡ ಢ. ಸೊ ಟ ವರ್ಗದಲ್ಲಿ ನಾಲ್ಕು ಅಕ್ಷರಗಳು ಬರುತ್ತಲ್ಲ, ಅದನ್ನು ಬರೆದಿದ್ದೀವಿ. ನೆಕ್ಸ್ಟ್ ಟ ಠ ಟ ಠ ನ, ಈ ಣ ಬರುತ್ತೆ. ಈ ಣ ಅಂತೂ ಮೊದಲನೇ ಅಕ್ಷರವಾಗಿ ಬರೋದು ತುಂಬ ತುಂಬ ಕಮ್ಮಿ. ಅದರಿಂದ ನಾವೇನು ಮಾಡ್ತೀವಿ, ಈ ನೋಡಿ ಇಲ್ಲೆಲ್ಲ ಬರೆದಿದ್ದೀವಿ ನೋಡಿ, ಇದು ಎರಡನೇ ಅಕ್ಷರ ಅಥವಾ ಪದಗಳ ಮಧ್ಯದಲ್ಲಿ ಅಕ್ಷರ ಒಂದು ಪದ ಇದೆ ಅಂದರೆ ಅದರ ಮಧ್ಯದಲ್ಲಿ ಯೂಸ್ ಮಾಡೋವಂಥದ್ದು ಇದನ್ನು. ಅದರಿಂದ ನಾವು ಬೇರೆ ಯಾವ್ದಾದ್ರು ಒಂದು ಪದವನ್ನು ತಗೊಬೋದು. ಅಂದರೆ ಈಗ ನಾಗೆ ನಾವು ಇದನ್ನೇ ಬೇಕಾದ್ರೂ ಬರೀಬೋದು. ಯಾವುದು ದನ ಬರೀಬೋದು, ಅಥವಾ ಈ ಡಣನೇ ಬರೀಬೋದು, ಅಥವಾ ಫಸ್ಟ್ ಬರೋದವಲ್ಲ ಖಾಲಿ ಬರೋದು ಕಣ, ಅದನ್ನಾದರೂ ಬರೀಬೋದು. ಸೊ ಇದು ಯಾವಾಗಲೂ ಸ್ಟಾರ್ಟಿಂಗಲ್ಲಿ ಬರಲ್ಲ ಈ ಣ, ಇದು ಪದಗಳ ಮಧ್ಯದಲ್ಲಿ ಬರೋ ಅಂಥ ಣ. ಸೊ ಈಗ ಟ ಠ ಡ ಢ ಣ ಇದಿಷ್ಟನ್ನು ಟ ವರ್ಗಕ್ಕೆ ಸೇರಿದಂತಹ ಎರಡು ಅಕ್ಷರಗಳನ್ನು ಕೂಡಿದಂತಹ ಪದಗಳು ಆಗುತ್ತೆ. ಈಗ ಮೊದಲಿಂದ ನೋಡಬೇಕು ಅಂತಂದರೆ ಇಲ್ಲಿಂದ ಒಂದ್ಸರಿ ಓದ್ಕೊಂಬರೋಣ. ಕ ಕಣ, ಕ ಕರ, ಖ ಖಗ, ಗ ಗರ ಅಥವಾ ಗಣ, ಅನಂತರ ಘ ಘಟ ಅಂದರೆ ಮಡಿಕೆಗೆ ಘಟ ಅಂತ ಹೇಳ್ತೀವಿ. ಘಟ್ಟ, ಘಟ್ಟ ಅಂದರೆ ಘಟ್ಟ ಪ್ರದೇಶಗಳು ಅಂತ ಹೇಳ್ತೀವಲ್ಲ, ಅದು ಘಟ್ಟ ಅಂತ ಬರುತ್ತೆ. ಚ ಛಲ. ನೆಕ್ಸ್ಟ್ ಚ ಛತ, ಛತ ಅಂದರೆ ರೂಫಿಂಗ್ ಅಂತ ಆಗುತ್ತೆ. ಛಲ, ಛಲ ಅಂತಂದರೆ ನಾವು ಛಲ ಉಟ್ಕೊಂಡು ಮಾಡ್ತೀವಿ, ಛಲವನ್ನು ಹೊಂದಿದ್ದೀನಿ ಅಂತೆಲ್ಲ ಹೇಳ್ತೀವಲ್ಲ, ಅದು ಛಲ. ನೆಕ್ಸ್ಟ್ ಜ ಬರುತ್ತೆ. ಜ ಜಲ, ಜಲ ಅಂದರೆ ನಮ್ಗೆ ಆಲ್ರೆಡಿ ಗೊತ್ತಿದೆ ನೀರು ಅಂತ. ಜಗ ಜಗತ್ತು, ಜಗತ್ತು ಅನ್ನೋದನ್ನು ಜಗ ಅಂತ ಬರೆದಿದ್ದೀವಿ. ನೆಕ್ಸ್ಟ್ ಝ ಝರ ಮತ್ತು ಜನ, ಇದು ಎರಡನ್ನು ಸೌಂಡನ್ನು ಹೇಳೋದಕ್ಕೆ ಯೂಸ್ ಮಾಡೋ ಅಂಥ ಪದಗಳಾಗಿದ್ದಾವೆ. ನೆಕ್ಸ್ಟ್ ಟ ಟಪ, ಇದು ಅಷ್ಟೇ ಸೌಂಡುಗಳನ್ನ ಹೇಳುವಂಥ ಪದ, ಶಬ್ದಗಳನ್ನು ಉಚ್ಚಾರಣೆ ಮಾಡುವಂತಹ ಪದ. ಟಪ ಟಪ ಅಂತ ಹೇಳ್ತೀವಲ್ಲ ಅದು ಟಪ. ಟ ಟಕ್ಕ, ಠಕ್ಕ ಅಂತಂದರೆ ಕಳ್ಳ ಅಂತ ಆಗುತ್ತೆ. ಡ ಡಮ್, ಇದು ಅಷ್ಟೇ ಸೌಂಡನ್ನು ಅಂದರೆ ಸೌಂಡ್ ಅದನ್ನು ಉಚ್ಚಾರಣೆ ಮಾಡೋದಕ್ಕೆ ಯೂಸ್ ಮಾಡೋಂಥ ಪದ ಢಮ್ ಡಣ. ನೆಕ್ಸ್ಟ್ ಢ, ಇದು ಅಷ್ಟೇ ಢಣ ಮತ್ತು ಢಕ್ಕ ಎರಡನ್ನು ಬರ್ಕೊಂಡಿದ್ದೀವಿ. ಅನಂತರ ಣ ಕಣ, ಕಣ ಅನ್ನೋ ಪದನ ರಚಿಸ್ಕೊಂಡಿದ್ದೀವಿ. ಇದಿಷ್ಟು ಆದಮೇಲೆ ನೆಕ್ಸ್ಟ್ ತವರ್ಗನ ಬರೆಯೋಣ. ತ ವರ್ಗದಲ್ಲಿ ಮೊದಲನೇ ಅಕ್ಷರ ತ. ತಾಗೆ ತಡ, ತಡೆ ಅಂತ ಹೇಳ್ತೀವಲ್ಲ ಅದು ತಡ, ತಡವಾಗಿ ಬರೋದು, ಲೇಟಾಗಿ ಬರೋದು ಅನ್ನೋ ಅಂತ, ಲೇಟ್ ಅನ್ನೋ ಮೀನಿಂಗ್ ಇದು ಕೊಡುತ್ತೆ. ತ ತಡ. ತಲಾನೂ ಆಗ್ಬೋದು, ತಲ, ತಲ ಅಂದರೆ ಬೇಸ್, ಬೇಸ್ ಅಂತ ಹೇಳ್ತೀವಿ. ತ ಆದಮೇಲೆ ತ ವರ್ಗದ ಎರಡನೇ ಅಕ್ಷರ ಥ. ಥಾನು ಇದನ್ನು ಥಳ ಥಳ ಅಂತ ಹೇಳ್ತೀವಲ್ಲ, ಹೊಳಪನ್ನು ಹೇಳುವಂಥದ್ದು ಥಳ ಥಳ ಅಂತ ಎರಡು ಸರಿ ಬರೀತೀವಿ. ನಾನಿಲ್ಲಿ ಒಂದು ಸರಿ ಥಳ ಅಂತ ಥರ ದ ಬರುತ್ತೆ. ಅಂದರೆ ತ ವರ್ಗದ ಮೂರನೇ ಅಕ್ಷರ ದ, ದನ. ದನ ಅಂದರೆ ಪಶುವಿಗೆ ಸಂಬಂಧಪಟ್ಟಿದ್ದು ದ ದನ ಅಂತ ಆಗುತ್ತೆ. ನೆಕ್ಸ್ಟ್ ಧ ಬರುತ್ತೆ. ಧಾಗೆ ಧನ, ಧನ ಅಂದರೆ ಹಣಕ್ಕೆ ಸಂಬಂಧಪಡುತ್ತೆ. ಧನ ಅಂದರೆ ಹಣ ಅಂತ ಆಗುತ್ತೆ. ಒಕ್ಲಾಸ್ ಕೊಟ್ಟಿಲ್ಲ ಅಂದರೆ ದನ ಅಂತ ಆಗುತ್ತೆ, ಅಂದರೆ ಪಶು ಅಂತ ಆಗುತ್ತೆ. ಅದೇ ಒಕ್ಲಾಸ್ ಕೊಟ್ವಿ ಅಂತಂದರೆ, ತಾಗೆ ಒಕ್ಲಾಸ್ ಕೊಟ್ವಿ ಅಂದರೆ ಧ ಪ್ರೊನೌನ್ಸಿಯೇಷನ್ ಆಗುತ್ತೆ, ಅದು ಧನ ಅಂತ ಆಗುತ್ತೆ. ಸೊ ತಾ ವರ್ಗದಲ್ಲಿ ಥ, ತಡ, ತ, ತಲ. ಅನಂತರ ಎರಡನೇ ತಾಲಿ ಥ, ಥಳ, ಥಳ ಅನ್ನೋದನ್ನು ಒಂದು ಸರಿ ಥಳ ಅಂತ ಬರೆದಿದ್ದೀನಿ. ಮೂರನೇದು ದ, ದನ, ಪಶು ಅಂತ. ಇದು ಧ ಒಕ್ಲಾಸ್ ಬರುವಂಥದ್ದು ಧನ ಅಂತ ಆಗುತ್ತೆ. ಈಗ ತವರ್ಗದಲ್ಲಿ 4 ಅಕ್ಷರ ಆಯಿತು. ಇನ್ನು ಐದನೇ ಅಕ್ಷರ ನ. ತ, ಥ, ದ, ಧ, ನ. ಇದು ನ. ನಾಗೆ ನಗ, ನಗ ಅಂದರೆ ನೇಗಿಲು ಅಂತಲೂ ಆಗುತ್ತೆ. ನಗ ಅಂತ ಬರೀರಿ. ಅಥವಾ ಒತ್ತಕ್ಷರಗಳು ನಮಗೆ ಬೇಕು ಅಂದರೆ ನಾಗೆ ನನ್ನ ಅನ್ನೋದನ್ನು ಯೂಸ್ ಮಾಡ್ಬೋದು. ನಗ, ನನ್ನ, ನಯ ಅಂತಲೂ ಬರುತ್ತೆ. ಸೊ ತ ಇಲ್ಲಿ ತ, ಥ, ದ, ಥ, ನ ಆಯಿತು. ಈಗ ಪಾವರ್ಗ. ಪಾವರ್ಗದಲ್ಲಿ ಮೊದಲನೇ ಅಕ್ಷರ ಪ, ಮೊದಲನೇ ಪ, ಅದಕ್ಕೆ ಪ ಪಟ ಬರೆಯೋಣ. ಪಟ ಫೋಟೋ ಅಂತಲೂ ಆಗುತ್ತೆ, ಗಾಳಿಪಟ ಅಂತಲೂ ಆಗುತ್ತೆ. ಪ ಪಟ. ಎರಡನೇ ಅಕ್ಷರ ಫ. ಫಾಗೆ ನಾವು ಫಳ ಫಳ, ಫ ಳ ಫಳ ಫಳ ಅಂದರೆ ಹೊಳಪನ್ನು ಹೇಳುವಂಥದ್ದು. ಅಥವಾ ಫಲ ಬರೀಬೋದು. ಫಲ ಅಂದರೆ ಹಣ್ಣು, ಹಣ್ಣು ಅಂತ ಆಗುತ್ತೆ. ಸೊ ಫಳ ಫಳ ಎರಡೆರಡು ಸರಿ ಪ್ರೊನೌನ್ಸಿಯೇಟ್ ಮಾಡೋದನ್ನು ಒಂದು ಸರಿ ಫಳ ಅಂತ ಬರೆದಿದ್ದೀನಿ. ಇದು ಫಲ, ಫಲ ಅಂದರೆ ಫ್ರೂಟ್ ಅಂತ ಆಗುತ್ತೆ. ಅನಂತರ ಬ, ಬಾಗೆ ಬಲ ಬರೆಯೋಣ. ಬಲ ಅಂದರೆ ಸ್ಟ್ರೆಂತ್, ಅಥವಾ ಬಣನೂ ಬರೀಬೋದು. ಬಣ, ಬಣ ಅಂದರೆ ಗ್ರೂಪ್ ಅಂತ ಆಗ್ಬೋದು, ಅಥವಾ ಬಣವನ್ನು ಅಂದರೆ ಅರಣ್ಯವನ್ನು ಅಂತಲೂ ಆಗುತ್ತೆ. ಬ ಬಲ, ಬ ಬಣ, ಆ ಥರ ಎರಡೆರಡು ಅಕ್ಷರದ್ದು ಪದಗಳಾಗುತ್ತೆ. ಅನಂತರ ಭ, ಭಾಗೆ ಭಯ, ಫಿಯರ್. ಭಟ, ಭಟ ಅಂತಲೂ ಆಗುತ್ತೆ.
ಪ ಫ ಬ ಭ. ನಂತರ ನಮಗೆ ಬರೋದು ಪ ವರ್ಗದಲ್ಲಿ ಕೊನೆಯ ಅಕ್ಷರ ಮ. ಮಾಗೆ ತುಂಬ ಪದಗಳಿದ್ದಾವೆ. ಅದರಲ್ಲಿ ಒಂದು ಮ ಮಗ ಬರೆಯೋಣ. ಮ ಮಗ, ಮ ಮನನೂ ಆಗುತ್ತೆ. ಮನ ಅಂದರೆ ಮನಸ್ಸು, ಮನಸ್ಸು ಅನ್ನೋದನ್ನು ಮನ ಅಂತ ಹೇಳ್ತೀವಿ. ಇನ್ನೂ ಒಂದು ಮಣ ಇದೆ. ಮಣ ಅಂದರೆ ದೊಡ್ಡಣ ಬರುತ್ತೆ. ಅದು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಅದ್ರ ಬಗ್ಗೆ. ಈಗ ಸದ್ಯಕ್ಕೆ ಇದೆರಡು, ಮಗ ಮತ್ತು ಮನ, ಇದಿಷ್ಟು ಮಾ ವರ್ಗಕ್ಕೆ ಸೇರಿದಂತಹ, ಅಂದರೆ ಮಾ ಅಕ್ಷರಕ್ಕೆ ಸೇರಿದಂತಹ ಪದಗಳಾಗುತ್ತೆ. ಇಷ್ಟು ಆದಮೇಲೆ ಈಗ ಅವರ್ಗೀಯ ವ್ಯಂಜನಗಳಿಂದಾದ ಪದಗಳು. ಅಂದರೆ ಅವರ್ಗೀಯ ವ್ಯಂಜನದಲ್ಲಿ ಫಸ್ಟ್ ಅಕ್ಷರ ಯ, ಯಾಗೆ ಯಮ ಬರೆಯೋಣ. ಯ ಯಮ. ನೆಕ್ಸ್ಟ್ ರಾ ಬರುತ್ತೆ. ರಾ ರಣ. ರಣ ಅಂದರೆ ಯುದ್ಧ ಅಂತ ಆಗುತ್ತೆ. ಯಮ ಅಂದರೆ ನಮ್ಗೆ ಆಲ್ರೆಡಿ ಗೊತ್ತಿದೆ, ಯಮದೇವ ಅಂತ ಹೇಳ್ತೀವಲ್ಲ, ಯಮದೇವರು, ಯಮ. ರ ರಣ. ಲ ಲಯ, ಲ ಲಯ. ನೆಕ್ಸ್ಟ್ ವಾ ಬರುತ್ತೆ. ವ ವನ. ಅನಂತರ ಶ ಬರುತ್ತೆ. ಶಾಗೆ ಶಯ ಬರೋಣ. ಶ ಯ ಶಯ ಆಗುತ್ತೆ. ಅನಂತರ ಎರಡನೇ ಶ, ಲಕ್ಷ ಬರುವಂಥ ಶ, ಈ ಶಾಗೆ ಶರ ಬರೆಯೋಣ. ಶ ರ ಶರ. ಅನಂತರ ಮೂರನೇ ಸ, ಸಾಗೆ ಸರ. ಶಯ ಅಂತಂದರೆ ಮಲಗೋದು ಅಂತ ಆಗುತ್ತೆ. ಶರ, ಶ ಬಂದು ಶರವೇಗ ಅಂತ ಹೇಳ್ತೀವಲ್ಲ, ಅಂದರೆ ಬೌ. ಈಗ ಧನುಷಲ್ಲಿ ಬರೋ ಅಂಥದ್ದು ಅದು ಆ್ಯರೋ ಅಂತ ಹೇಳ್ತೀವಲ್ಲ ಅದು. ಶ ಶರ, ಸ ಸರ, ಇದು ಚೈನ್ ಅಂತ. ಸೊ ಯ ರ ಲ ವ ಶ ಕ್ಷ ಸ. ನೆಕ್ಸ್ಟ್ ಹ.
ಹ ಹಣ ಬರೆಯೋಣ. ಹ ಣ ಹಣ. ನೆಕ್ಸ್ಟ್ ಇದು ಲ. ಈ ಲ ಸ್ಟಾರ್ಟಿಂಗಲ್ಲಿ ಬರಲ್ಲ, ಅಂದರೆ ಪದದ ಮೊದಲನೇ ಅಕ್ಷರವಾಗಿ ಈ ಳ ಬರಲ್ಲ. ಅದರಿಂದ ನಾವು ನಳ ತಗೊಳ್ಳೋಣ. ನ ಳ ನಳ ಅಂತನ್ಬಿಟ್ಟು ಬರೆಯೋಣ. ಸೊ ಈಗ ಇದು ಅವರ್ಗೀಯ ವ್ಯಂಜನಗಳಿಂದ ಮಾಡಿದಂಥ ಎರಡು ಅಕ್ಷರದ ಪದಗಳು. ಅಂದರೆ ಯ ಯಮ, ರ ರಣ, ಲ ಲಯ, ವ ವನ, ಶ ಶಯ. ಇದು ಲ, ಇದು ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಲ, ಶ ಶರ, ಸ ಸರ, ಹ ಹಣ, ಳ ನಳ. ಳ ಇಲ್ಲಿ ಬರುತ್ತೆ. ಇದಿಷ್ಟನ್ನು ನಾವು ಕಲಿತಂತಹ ವ್ಯಂಜನಾಕ್ಷರಗಳನ್ನು ಯೂಸ್ ಮಾಡಿಕೊಂಡು ಮಾಡಿರೋಂಥ ಎರಡು ಅಕ್ಷರದ ಪದಗಳು.
ಈಗ ಮತ್ತೊಮ್ಮೆ ವ್ಯಂಜನಾಕ್ಷರಗಳೆಲ್ಲನ ಒಂದು ಸರಿ ಓದ್ಕೊಂಬರೋಣ. ಕ ಕಣ, ಕ ಕರ, ಖ ಖಗ, ಗ ಗರ ಮತ್ತು ಗಣ, ಘ ಘಟ, ಇನ್ನೊಂದು ಪದ ಘಟ್ಟ. ಇದಿಷ್ಟು ಖ ವರ್ಗ ಆದರೆ ನೆಕ್ಸ್ಟ್ ಚ ವರ್ಗ. ಚ ವರ್ಗದಲ್ಲಿ ಚ ಛಲ, ಛ ಛ ಛತ ಬರೆದಿದ್ದೀವಿ ಮತ್ತು ಛಲ ಬರೆದಿದ್ದೀವಿ. ಅನಂತರ ಜ ಜಲ, ಜ ಜಗ ಅಂತ ಬರೆದಿದ್ದೀವಿ. ಝ ಝರ ಮತ್ತು ಝನ ಬರೆದಿದ್ದೀವಿ. ಟ ಟಪ ಬರೆದಿದ್ದೀವಿ. ಟ ಠಕ್ಕ ಬರೆದಿದ್ದೀವಿ. ಡ ಡಮ್ ಮತ್ತು ಡಣ ಬರೆದಿದ್ದೀವಿ. ಢ ಢಣ ಢಕ್ಕ ಬರೆದಿದ್ದೀವಿ. ನ ಕಣ ಅಂತ ಬರೆದಿದ್ದೀವಿ. ಅನಂತರ ತ ವರ್ಗದಲ್ಲಿ ತ ತಡ ಮತ್ತು ತಳ ಅದೆರಡನ್ನು ಬರ್ಕೊಂಡಿದ್ದೀವಿ. ಥ ಥಳ ಥಳ ಅಂತ ಹೇಳೋದನ್ನು ಒಂದು ಸರಿ ಥಳ ಅಂತ ಬರೆದಿದ್ದೀವಿ. ದ ದನ, ಧ ಧನ. ಅನಂತರ ನ ನಾಗೆ ನಗ ಮತ್ತು ನನ್ನ ಅದೆರಡನ್ನು ಬರೆದಿದ್ದೀವಿ. ಪ ವರ್ಗಕ್ಕೆ ಬಂದಾಗ ಪ ಪಟ, ಫ ಫಳ ಅಥವಾ ಫಲ. ಇದು ಫಳ ಅಂದರೆ ಫಳ ಫಳ ಅಂತ ಹೊಳೆಯುತ್ತೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಸೇರಿದಂತಹ ಪದ ಇದು. ಇದು ಫಲ ಅಂದರೆ ಫ್ರೂಟ್ ಅಂತ ಆಗುತ್ತೆ. ಬ ಬಳ, ಬಲ ಅಂತ, ಇದು ಬನ. ಭ ಭಯ, ಭಟ, ಇದೆರಡು ಬರುತ್ತೆ. ಅನಂತರ ಮ, ಮಾಗೆ ಮಗ ಮತ್ತು ಮನ, ಅದೆರಡನ್ನು ಬರೆದಿದ್ದೀವಿ. ಅನಂತರ ಯ, ಯಾಗೆ ಯಮ, ರ ರಣ, ಲ ಲಯ, ವ ವನ, ಶ ಶಯ ಅಂತ ಬರೆದಿದ್ದೀವಿ. ಅನಂತರ ಈ ಕಡೆ ಶ ಶರ, ಸ ಸರ, ಹ ಹಣ, ಳ ನಳ ಅಂತ. ಇದು ಇಷ್ಟು ಸ್ವರ ಮತ್ತು ಸ್ವರ ವ್ಯಂಜನಗಳನ್ನು ಕಲ್ತಿದ್ದೀವಲ್ಲ, ಅದನ್ನು ಇಟ್ಕೊಂಡು ನಾವು ಮಾಡಿರೋಂತಹ ಸುಲಭವಾದ ಎರಡು ಅಕ್ಷರದ ಪದಗಳು. ಇದನ್ನು ಪ್ರತಿ ಸರಿ ಆದಷ್ಟು ಒಂದು 5 ನಿಮಿಷ 10 ನಿಮಿಷ ನಾವು ಡೈಲಿ ಓದ್ತಾ ಇದ್ದಂಗೆ ನಮಗೆ ಪ್ರೊನೌನ್ಸಿಯೇಷನ್ ಸಮೇತ ಓದಬೇಕು. ನಮಗೆ ಆಗ ಒಳ್ಳೆಯ ಗ್ರಿಪ್ ಸಿಗುತ್ತೆ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ನಮಗೆ ಈಸಿ ಆಗುತ್ತೆ. ಸುಲಭವಾಗಿ ನಾವು ಕನ್ನಡ ಅಕ್ಷರಗಳನ್ನು ತಪ್ಪಿಲ್ಲದಂಗೆ ಬರೀಬೋದು ಮತ್ತು ಓದ್ಬೋದು.